ಅಮೆರಿಕದ ಶಟ್‌ಡೌನ್ ಕೊನೆಗಾಣಿಸೋಕೆ ಡೊನಾಲ್ಡ್ ಟ್ರಂಪ್ ಈಗಾಗಲೇ ಮಸೂದೆಗೆ ಸೈನ್ ಮಾಡಿದ್ದಾರೆ. ಅಕ್ರಮ ವಲಸಿಗರ ಮೇಲೆ ಹದ್ದಿನ ಕಣ್ಣಿಟ್ಟಿರೋ ಟ್ರಂಪ್ ಆಡಳಿತ ಫ್ಲೋರಿಡಾದಲ್ಲಿ ಕ್ರಿಮಿನಲ್ ಹಿನ್ನೆಲೆ ಇರೋ ಇನ್ನೂರ ಮೂವತ್ತು ಮಂದಿ ಅಕ್ರಮ ವಲಸಿಗರನ್ನ ಅರೆಸ್ಟ್ ಮಾಡಿದೆ. ಇನ್ನು ಅಪಘಾತಗಳಿಂದ ಅಮೆರಿಕನ್ನರ ಪ್ರಾಣಕ್ಕೆ ಕುತ್ತಾಗಿರೋ ವಲಸಿಗ ಟ್ರಕ್ ಚಾಲಕರಿಗೆ ಕಮರ್ಷಿಯಲ್ ಲೈಸೆನ್ಸ್ಗಳು ರದ್ದಾಗ್ತಿವೆ. ಅಮೆರಿಕದಲ್ಲಿ ಆಗ್ತಿರೋ ಇಷ್ಟೆಲ್ಲ ಬೆಳವಣಿಗೆಗಳ ಅಪ್ಡೇಟ್ಗಳ ಜೊತೆಗೆ ಗೂಗಲ್ಗೆ ಟಕ್ಕರ್ ಕೊಟ್ಟಿರೋ ಚೀನಾದ ಸೈಬರ್ ಕ್ರಿಮಿನಲ್ಗಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ. ಇದು ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಚಾನೆಲ್ನ ಜಗತ್ತು-ಈ ಹೊತ್ತು. ನಾನು ಹೇಮಂತ್. ಅಮೆರಿಕದಲ್ಲಿ ನಲವತ್ಮೂರು ದಿನಗಳ ಶಟ್‌ಡೌನ್ ಅಂತ್ಯ. ಸರ್ಕಾರದ ಧನ ಸಹಾಯ ಮಸೂದೆಗೆ ಟ್ರಂಪ್ ಸಹಿ. ಅಮೆರಿಕ ಸರ್ಕಾರದ ದಾಖಲೆಯ ನಲವತ್ಮೂರು ದಿನಗಳ ಸುದೀರ್ಘ ಶಟ್‌ಡೌನ್ ಕೊನೆಗೂ ಅಂತ್ಯಗೊಂಡಿದೆ. ಶಟ್‌ಡೌನ್ನಿಂದಾಗಿ ವೇತನವಿಲ್ಲದೆ ತಿಂಗಳುಗಟ್ಟಲೆ ಸರ್ಕಾರದ ಉದ್ಯೋಗಿಗಳಿಗೆ ಆರ್ಥಿಕ ಒತ್ತಡ ಉಂಟಾಗಿತ್ತು. ನೂರಾರು ಪ್ರಯಾಣಿಕರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕಿಕೊಂಡಿದ್ರು. ಫುಡ್ ಬ್ಯಾಂಕ್ಗಳಲ್ಲಿ ಉದ್ದನೆಯ ಸರತಿ ಸಾಲುಗಳು ಸೃಷ್ಟಿಯಾಗಿದ್ವು. ಅಮೆರಿಕ ಸರ್ಕಾರದ ದಾಖಲೆಯ ನಲವತ್ಮೂರು ದಿನಗಳ ಸುದೀರ್ಘ ಶಟ್‌ಡೌನ್ ಕೊನೆಗೂ ಅಂತ್ಯಗೊಂಡಿದೆ. ಶಟ್‌ಡೌನ್ನಿಂದ ವೇತನವಿಲ್ಲದೆ ತಿಂಗಳು ಕಳೆದ ಸರ್ಕಾರದ ಉದ್ಯೋಗಿಗಳಿಗೆ ಆರ್ಥಿಕ ಒತ್ತಡ ಉಂಟಾಗಿತ್ತು. ನೂರಾರು ಪ್ರಯಾಣಿಕರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕಿಕೊಂಡಿದ್ರು. ಫುಡ್ ಬ್ಯಾಂಕ್ಗಳಲ್ಲಿ ಉದ್ದನೆಯ ಸರತಿ ಸಾಲುಗಳು ಸೃಷ್ಟಿಯಾಗಿದ್ವು. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸರ್ಕಾರದ ಧನ ಸಹಾಯ ಮಸೂದೆಗೆ ಸಹಿ ಬೀಳೋ ಮೂಲಕ ಶಟ್‌ಡೌನ್ಗೆ ತೆರೆಬಿದ್ದಿದೆ. ಇದೇ ವೇಳೆ ಮಾತನಾಡಿದ ಟ್ರಂಪ್, ಎಂದಿಗೂ ನಾವು ಸುಲಿಗೆಗೆ ಮಣಿಯೋದಿಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಓವಲ್ ಕಚೇರಿಯಲ್ಲಿ ಅವರ ಸುತ್ತ ನೆರೆದಿದ್ದ ರಿಪಬ್ಲಿಕನ್ ಪ್ರತಿನಿಧಿಗಳು ಟ್ರಂಪ್ ಮಾತಿಗೆ ಮೆಚ್ಚುಗೆ ಚಪ್ಪಾಳೆ ಹೊಡೆದರು. ಶಟ್‌ಡೌನ್ ಕೊನೆಯಾಗಿರೋದ್ರಿಂದ ಸರ್ಕಾರದ ಇಲಾಖೆಗಳ ಉದ್ಯೋಗಿಗಳು ಗುರುವಾರದಿಂದಲೇ ಕೆಲಸಕ್ಕೆ ಹಾಜರಾಗಿದ್ದಾರೆ. ರಿಪಬ್ಲಿಕನ್ ನೇತೃತ್ವದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಇನ್ನೂರ ಇಪ್ಪತ್ತೆರಡು ಇನ್ನೂರ ಒಂಬತ್ತು ಮತಗಳಿಂದ ಮಸೂದೆಯನ್ನ ಅಂಗೀಕರಿಸಿದ ಎರಡು ಗಂಟೆಗಳ ನಂತರ ಟ್ರಂಪ್ ಈ ಮಸೂದೆಗೆ ಸಹಿ ಹಾಕಿದ್ರು. ಈ ವಾರದ ಆರಂಭದಲ್ಲಿ ಸೆನೆಟ್ನಲ್ಲಿ ಅನುಮೋದನೆಗೊಂಡ ಈ ಮಸೂದೆಗೆ ಟ್ರಂಪ್ ಸಹಿ ಹಾಕೋದ್ರಿಂದ ಶಟ್‌ಡೌನ್ನಿಂದ ಕೆಲಸ ಕಳೆದುಕೊಂಡಿದ್ದ ಫೆಡರಲ್ ಉದ್ಯೋಗಿಗಳು ತಮ್ಮ ಕೆಲಸಕ್ಕೆ ಮರಳೋಕೆ ಅವಕಾಶ ಸಿಕ್ಕಂತಾಗಿದೆ. ಈ ಮಸೂದೆ ಜನವರಿ ಮೂವತ್ತರವರೆಗೆ ಧನಸಹಾಯವನ್ನು ವಿಸ್ತರಿಸುತ್ತೆ. ಇದರ ಅರ್ಥ ಕೇಂದ್ರ ಸರ್ಕಾರ ತನ್ನ ಮೂವತ್ತೆಂಟು ಟ್ರಿಲಿಯನ್ ಡಾಲರ್ ಸಾಲಕ್ಕೆ ಪ್ರತಿ ವರ್ಷ ಸುಮಾರು ಒಂದು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಅನ್ನ ಸೇರಿಸ್ತಾ ಹೋಗುತ್ತೆ. ಅಕ್ಟೋಬರ್ ಒಂದರಂದು ಶಟ್‌ಡೌನ್ ಪ್ರಾರಂಭ ಆದಾಗ್ಲಿಂದ ಟ್ರಂಪ್ ಆಡಳಿತ ಸರ್ಕಾರದ ಸಾವಿರಾರು ಉದ್ಯೋಗಿಗಳನ್ನ ವಜಾಗೊಳಿಸಿತ್ತು. ಅವರನ್ನೆಲ್ಲ ಮತ್ತೆ ಕೆಲಸಕ್ಕೆ ತೆಗೆದುಕೊಳ್ಳುವ ಅಂಶವೂ ಈ ಮಸೂದೆಗೆ ಸೇರಿಸಿತ್ತು. ಇದರಿಂದಾಗಿ ಜನವರಿವರೆಗೂ ಸರ್ಕಾರದ ಮತ್ತಷ್ಟು ಉದ್ಯೋಗಿಗಳು ಕೆಲಸ ಕಳೆದುಕೊಳ್ಳೋದನ್ನ ತಪ್ಪಿಸಲಿದೆ. ಹಾಗೆ ಅವರ ವೇತನ ಪಾವತಿಗೆ ಖಾತರಿ ಸಿಕ್ಕಿದೆ. ಸರ್ಕಾರದ ಅನುದಾನವು ಆಹಾರ ಭದ್ರತೆಗೂ ಹಣ ಒದಗಿಸಲಿದೆ. ಜನಪ್ರತಿನಿಧಿಗಳ ಭದ್ರತೆಗಾಗಿ ಇನ್ನೂರ ಮೂರು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಭದ್ರತೆಗಾಗಿ ಹೆಚ್ಚುವರಿ ಇಪ್ಪತ್ತೆಂಟು ಮಿಲಿಯನ್ ಡಾಲರ್ ಅನ್ನ ಸಹ ಒಳಗೊಂಡಿದೆ. ಒಟ್ಟಿನಲ್ಲಿ ಸರ್ಕಾರದ ಶಟ್‌ಡೌನ್ನಿಂದ ಸಂಕಷ್ಟಕ್ಕೆ ಸಿಲುಕಿದ ಸಿಬ್ಬಂದಿ ಹಾಗೂ ಜನಸಾಮಾನ್ಯರು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಕ್ಯಾಲಿಫೋರ್ನಿಯಾ ವರ್ಸಸ್ ಟ್ರಂಪ್ ಆಡಳಿತ.
ಹದಿನೇಳು ಸಾವಿರ ಕಮರ್ಷಿಯಲ್ ಡ್ರೈವಿಂಗ್ ಲೈಸೆನ್ಸ್ ರದ್ದು. ಟ್ರಕ್ ಸೇರಿದಂತೆ ಭಾರಿ ಗಾತ್ರದ ಕಮರ್ಷಿಯಲ್ ವೆಹಿಕಲ್ಗಳನ್ನ ಚಾಲನೆ ಮಾಡೋಕೆ ಅಮೆರಿಕದಲ್ಲಿ ಪ್ರತ್ಯೇಕ ಲೈಸೆನ್ಸ್ ತಗೊಳ್ಬೇಕಾಗತ್ತೆ. ಇತ್ತೀಚೆಗೆ ಯುಎಸ್ನ ಹಲವು ಹೆದ್ದಾರಿಗಳಲ್ಲಿ ಟ್ರಕ್ ದುರಂತಗಳು ನಡೆದು ಹೋಗಿವೆ. ಆ ಟ್ರಕ್ಗಳ ಚಾಲನೆ ಮಾಡ್ತಿದ್ದವರಲ್ಲಿ ಹೆಚ್ಚಿನವರು ವಲಸಿಗರು. ಇಂಗ್ಲಿಷ್ ಭಾಷೆ ಗೊತ್ತಿಲ್ಲದ ಹಾಗೂ ಅಕ್ರಮ ಮಾರ್ಗಗಳಲ್ಲಿ ದೇಶದೊಳಗೆ ಬಂದಿರುವವರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿದ್ದು ಹೇಗೆ ಅಂತೂ ಟ್ರಂಪ್ ಆಡಳಿತ ಕ್ಯಾಲಿಫೋರ್ನಿಯಾ ಸರ್ಕಾರದ ಕಿವಿ ಹಿಂಡಿದೆ. ಅದರ ಬೆನ್ನಲ್ಲೇ ಕ್ಯಾಲಿಫೋರ್ನಿಯಾ ವಲಸಿಗರಿಗೆ ನೀಡಲಾದ ಹದಿನೇಳು ಸಾವಿರ ವಾಣಿಜ್ಯ ಚಾಲನಾ ಪರವಾನಗಿಗಳನ್ನ ಹಿಂಪಡೆಯೋಕೆ ಯೋಜಿಸಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ದೇಶದಲ್ಲಿ ಕಾನೂನು ಬಾಹಿರವಾಗಿ ನೆಲೆಸಿರೋ ಜನರಿಗೆ ಪರವಾನಗಿಗಳನ್ನ ನೀಡಿದ್ದಕ್ಕಾಗಿ ಕ್ಯಾಲಿಫೋರ್ನಿಯಾ ಮತ್ತು ಇತರ ರಾಜ್ಯಗಳ ಬಗ್ಗೆ ಟ್ರಂಪ್ ಆಡಳಿತದಿಂದ ತೀವ್ರ ಟೀಕೆಗಳು ವ್ಯಕ್ತವಾಗಿವೆ. ನಂತರ ಈ ಪ್ರಕಟಣೆ ಹೊರಬಂದಿದೆ. ಇದೇ ಆಗಸ್ಟ್ನಲ್ಲಿ ಯುಎಸ್ನಲ್ಲಿರೋಕೆ ಅನುಮತಿ ಇಲ್ಲದ ಟ್ರ್ಯಾಕ್ಟರ್ ಟ್ರೇಲರ್ ಚಾಲಕನೊಬ್ಬ ಕಾನೂನು ಬಾಹಿರವಾಗಿ ಯೂಟರ್ನ್ ಮಾಡಿ ಫ್ಲೋರಿಡಾದ ಅಪಘಾತಕ್ಕೆ ಕಾರಣನಾಗಿದ್ದ. ಆ ಅವಘಡಗಳಲ್ಲಿ ಮೂವರು ಸಾವಿಗೀಡಾಗಿದ್ರು. ಈ ವರ್ಷದ ಆರಂಭದಲ್ಲಿ ಟೆಕ್ಸಾಸ್ ಮತ್ತು ಅಲಬಾಮಾದಲ್ಲಿ ನಡೆದ ಮಾರಣಾಂತಿಕ ಟ್ರಕ್ ಅಪಘಾತಗಳು ಸಹ ಈ ಪರವಾನಗಿಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿವೆ. ಟ್ರಕ್ಕರ್ಗಳಿಗೆ ಇಂಗ್ಲಿಷ್ ಭಾಷೆಯ ಅವಶ್ಯಕತೆಗಳನ್ನ ಕ್ಯಾಲಿಫೋರ್ನಿಯಾ ಜಾರಿಗೊಳಿಸ್ತಿಲ್ಲ ಅಂತ ಆರೋಪಿಸಿದ ಸಾರಿಗೆ ಕಾರ್ಯದರ್ಶಿ ಸೀನ್ ಡಫಿ ನಲವತ್ತು ಮಿಲಿಯನ್ ಡಾಲರ್ ಸರ್ಕಾರದ ನಿಧಿಯನ್ನ ರದ್ದುಪಡಿಸಿದ್ದಾರೆ. ಜೊತೆಗೆ ಅಕ್ರಮ ಪರವಾನಗಿಯನ್ನ ಅಮಾನ್ಯಗೊಳಿಸದಿದ್ರೆ ಮತ್ತೆ ನೂರ ಅರವತ್ತು ಮಿಲಿಯನ್ ಡಾಲರ್ ಅನುದಾನವನ್ನ ಹಿಂಪಡೆಯಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೊಸ ನಿಯಮಗಳ ಅಡಿಯಲ್ಲಿ ಕಮರ್ಷಿಯಲ್ ಲೈಸೆನ್ಸ್ ಹೊಂದಿರುವ ಎರಡು ಲಕ್ಷ ವಲಸಿಗರಲ್ಲಿ ಕೇವಲ ಹತ್ತು ಸಾವಿರ ಲೈಸೆನ್ಸ್ಗಳು ಮಾತ್ರ ಅರ್ಹತೆ ಹೊಂದಿರುತ್ತೆ. ಈ ಪರವಾನಗಿಗಳು H two A, H two B ಅಥವಾ ಇ ಟು ವೀಸಾ ಹೊಂದಿರುವ ಚಾಲಕರಿಗೆ ಮಾತ್ರ ಲಭ್ಯ ಇರುತ್ತೆ. ಹೆಚ್ ಟು ಎ ವೀಸಾ ತಾತ್ಕಾಲಿಕ ಕೃಷಿ ಕಾರ್ಮಿಕರಿಗೆ, ಹೆಚ್ ಟು ಬಿ ತಾತ್ಕಾಲಿಕ ಕೃಷಿಯೇತರ ಕಾರ್ಮಿಕರಿಗೆ ಮತ್ತು E two visa U S ವ್ಯವಹಾರಗಳಲ್ಲಿ ಗಣನೀಯ ಹೂಡಿಕೆ ಮಾಡಿರೋ ಜನರಿಗೆ ಕೊಡುವ ವೀಸಾ ಆಗಿದೆ. ಉಳಿದ ಒಂದು ಲಕ್ಷದ ತೊಂಬತ್ತು ಸಾವಿರ ಚಾಲಕರಿಗೆ ನವೀಕರಣಕ್ಕೆ ಬರುವವರಿಗೆ ಲೈಸೆನ್ಸ್ ಉಳಿಸಿಕೊಳ್ಳೋಕೆ ಅವಕಾಶ ಇರುತ್ತೆ. ಆದರೆ ಅವಧಿ ಮುಗಿದ ಮೇಲೆ ಮಂಜೂರಾಗಿದ್ದ ಲೈಸೆನ್ಸ್ಗಳ ಪೈಕಿ ಹದಿನೇಳು ಸಾವಿರ ಪರವಾನಗಿಗಳನ್ನ ವಾಪಸ್ ಪಡೆಯಲಾಗುತ್ತೆ. ಆ ಚಾಲಕರಿಗೆ ತಮ್ಮ ಲೈಸೆನ್ಸ್ ಅರವತ್ತು ದಿನಗಳಲ್ಲಿ ಮುಗಿಯುತ್ತೆ ಅನ್ನೋ ಸೂಚನೆಯನ್ನ ಈಗಾಗಲೇ ಕೊಡಲಾಗಿದೆ. ಅಮೆರಿಕನ್ನರಿಗೆ ಚೀನಾದಿಂದ ಸೈಬರ್ ಅಟ್ಯಾಕ್. ಗೂಗಲ್ ಹೆಸರಲ್ಲಿ ಕೋಟಿ ಕೋಟಿ ಡಾಲರ್ ಕೊಳ್ಳೆ. ಗೂಗಲ್ ಅನ್ನೋ ಬ್ರ್ಯಾಂಡ್ ಹೆಸರು ಬಳಸಿಕೊಂಡು ಅಮೆರಿಕದ ಸಾವಿರಾರು ಜನರಿಂದ ಕೋಟ್ಯಂತರ ಡಾಲರ್ ಲಪಟಾಯಿಸಿರೋ ಚೀನಾದ ಸೈಬರ್ ಕ್ರಿಮಿನಲ್ಗಳು ಟೆಕ್ ಲೋಕಕ್ಕೆ ಸವಾಲಾಗಿದ್ದಾರೆ. ಗೂಗಲ್ನ ಪ್ರಾಡಕ್ಟ್ಗಳ ಹೆಸರು ಬಳಸಿಕೊಂಡು ಯುಎಸ್ ಜನರನ್ನ ವಂಚಿಸಲಾಗಿದೆ. ಹೀಗೆ ಫಿಶಿಂಗ್ ದಾಳಿಯ ಮೂಲಕ ವಿಶ್ವದಾದ್ಯಂತ ಲಕ್ಷಾಂತರ ಜನರನ್ನ ಗುರಿಯಾಗಿಸಿರುವ ಚೀನಾ ಮೂಲದ ಸೈಬರ್ ಕ್ರೈಮ್ ಕಾರ್ಯಾಚರಣೆಯನ್ನ ನಿಗ್ರಹ ಮಾಡೋಕೆ ಗೂಗಲ್ ಮೊಕದ್ದಮೆ ಹೂಡಿದೆ. ಚೀನಾದಲ್ಲಿ ಸೈಬರ್ ಕ್ರಿಮಿನಲ್ಗಳ ಗುಂಪು ಲೈಟ್ ಹೌಸ್ ಹೆಸರಿನಲ್ಲಿ ಉದ್ಯಮವನ್ನೇ ರೂಪಿಸಿಕೊಂಡಿದ್ದಾರೆ. ಸೈಬರ್ ವಂಚನೆಗಳನ್ನ ನಡೆಸುವವರಿಗೆ ಈ ಗುಂಪು ಗಾಳಗಳನ್ನು ಸಿದ್ಧಪಡಿಸಿಕೊಡುತ್ತೆ. ಅಂದರೆ ಆನ್ಲೈನ್ನಲ್ಲಿ ವಹಿವಾಟು ಮಾಡುವವರು ಟೆಕ್ ಸೇವೆಗಳನ್ನ ಪಡೆಯುವವರಿಗೆ ಸಂದೇಶದ ಮೂಲಕ ಹಾದಿ ಬದಲಿಸಿ ಅವರನ್ನ ವಂಚನೆಯ ಜಾಲಕ್ಕೆ ಬೀಳಿಸೋದಕ್ಕೆ ಬಳಸೋ ಫಿಶಿಂಗ್ ಫಾರ್ ಡಮ್ಮೀಸ್ ಕಿಟ್ಗಳನ್ನ ಸಿದ್ಧಪಡಿಸೋದು. ಇದರಿಂದಾಗಿ ತಾಂತ್ರಿಕವಾಗಿ ಹೆಚ್ಚು ಪರಿಣತಿ ಇಲ್ಲದಿದ್ರೂ ದೊಡ್ಡ ಪ್ರಮಾಣದ ವಂಚನೆ ಕಾರ್ಯಾಚರಣೆಗಳನ್ನ ನಡೆಸೋಕೆ ಈ ಕಿಟ್ಗಳಿಂದ ನೆರವು ಸಿಗುತ್ತೆ. ಗೂಗಲ್ ಪ್ರಕಾರ ಲೈಟ್ ಹೌಸ್ ನೆಟ್ವರ್ಕ್ ಚಂದಾದಾರಿಕೆ ಆಧಾರಿತ ಫಿಶಿಂಗ್ ಸಾಫ್ಟ್ವೇರ್ ಅನ್ನ ಒದಗಿಸುತ್ತೆ. ಒಂದು ವಾರ, ತಿಂಗಳು, ವರ್ಷ ಅಥವಾ ಲೈಫ್ ಟೈಮ್ ಪ್ಲಾನ್ಗಳು ಕೂಡ ಇದರಲ್ಲಿ ಲಭ್ಯವಿದೆ. ಇದು ನೂರಾರು ನಕಲಿ ವೆಬ್ಸೈಟ್ ಟೆಂಪ್ಲೇಟ್ಗಳು, ಡೊಮೈನ್ ಸೆಟಪ್ ಪರಿಕರಗಳು ಮತ್ತು ಅಧಿಕೃತ ಪ್ಲಾಟ್ಫಾರ್ಮ್ಗಳನ್ನು ಕಾಪಿ ಮಾಡುವಂತೆ ವಿನ್ಯಾಸಗಳನ್ನು ಒಳಗೊಂಡಿರುತ್ತೆ. ಹಾಗೆ ಪೇಮೆಂಟ್ ವ್ಯವಸ್ಥೆಯನ್ನು ಕೂಡ ಹೊಂದಿರುತ್ತೆ. ಈ ಕಿಟ್ಗಳನ್ನು ಟೆಲಿಗ್ರಾಮ್ ಚಾನೆಲ್ಗಳ ಮೂಲಕ ಮಾರ್ಕೆಟಿಂಗ್ ಮಾಡಲಾಗುತ್ತೆ. ಗೂಗಲ್ ಸಂಬಂಧಿತ ಖಾತೆಗಳನ್ನ ಅಮಾನತುಗೊಳಿಸೋ ಮೊದಲು ಕೂಡ ಯೂಟ್ಯೂಬ್ನಲ್ಲಿ ಇದರ ಪ್ರಚಾರ ಮಾಡಲಾಗಿದೆ. ಈ ಕಿಟ್ಗಳು ದುಷ್ಕರ್ಮಿಗಳಿಗೆ ಫಿಶಿಂಗ್ ದಾಳಿಗಳನ್ನು ಸುಲಭವಾಗಿ ಕಾರ್ಯಗತಗೊಳಿಸೋಕೆ ಅನುವು ಮಾಡಿಕೊಡುತ್ತೆ. ವಿಶ್ವಾಸಾರ್ಹ ಬ್ರ್ಯಾಂಡ್ಗಳು ಅಥವಾ ಸಂಸ್ಥೆಗಳ ಸೋಗು ಹಾಕಿ ಜನರನ್ನ ವಂಚಿಸಿ ಪಾಸ್ವರ್ಡ್ಗಳು, ಕ್ರೆಡಿಟ್ ಕಾರ್ಡ್ಗಳ ಸಂಖ್ಯೆಗಳು ಅಥವಾ ಇತರ ಸೂಕ್ಷ್ಮ ಡೇಟಾಗಳನ್ನ ಬಹಿರಂಗಪಡಿಸುವಂತೆ ಮಾಡುತ್ತವೆ. ಹೀಗಂತ ಗೂಗಲ್ ತನ್ನ ದೂರಿನಲ್ಲಿ ಉಲ್ಲೇಖಿಸಿದೆ. ಫೇಕ್ ವೆಬ್ಸೈಟ್ಗಳಿಂದ ಜಿಮೇಲ್, ಯೂಟ್ಯೂಬ್ ಅಥವಾ ಜಿಪೇನಂತಹ ಗೂಗಲ್ ಸೇವೆಗಳ ಲೋಗೋಗಳೊಂದಿಗೆ ಬ್ರ್ಯಾಂಡಿಂಗ್ ಮಾಡಲಾಗಿರುತ್ತೆ. ಅಲ್ಲಿಂದ ವಂಚಕರು ಗ್ರಾಹಕರ ಹಣಕಾಸು ವಿವರಗಳನ್ನ ಪಡೀತಾರೆ. ಯುಎಸ್ನ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಯ ಅಂದಾಜಿನ ಪ್ರಕಾರ ಈ ಲೈಟ್ ಹೌಸ್ ನೆಟ್ವರ್ಕ್ ನೂರ ಇಪ್ಪತ್ತೊಂದು ದೇಶಗಳಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನರಿಗೆ ವಂಚನೆ ಮಾಡಿದೆ. ಅದರಿಂದಾಗಿ ಜಾಗತಿಕವಾಗಿ ಅಂದಾಜು ಒಂದು ಶತಕೋಟಿ ಡಾಲರ್ ಅಂದ್ರೆ ಸುಮಾರು ಎಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಿಂತಲೂ ಹೆಚ್ಚಾಗಿದೆ ಅಂತ ಕಂಪನಿ ಹೇಳಿದೆ. ಈ ವಂಚನೆ ಯು ಎಸ್ ಪಿ ಎಸ್ ಮತ್ತು ಇ ಝೆಡ್ ಪಾಸ್ನಂತಹ ಹಲವು ಬ್ರ್ಯಾಂಡ್ಗಳನ್ನು ಕೂಡ ಬಳಸಿಕೊಂಡು ಅಮೆರಿಕನರನ್ನೇ ಗುರಿಯಾಗಿಸಿ ವಂಚನೆ ಮಾಡಲಾಗ್ತಿದೆ ಅಂತ ಗೂಗಲ್ ಹೇಳಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಯು ಎಸ್ನಲ್ಲೇ ಕೋಟ್ಯಾಂತರ ಕ್ರೆಡಿಟ್ ಕಾರ್ಡ್ಗಳು ಕಾಂಪ್ರಮೈಸ್ ಆಗಿರೋದಾಗಿ ದೂರಿನಲ್ಲಿ ತಿಳಿಸಿದೆ. ಕಾರ್ಡ್ಗಳ ಪೂರ್ಣ ನಂಬರ್, ಸಿವಿವಿ ಮತ್ತು ಒಟಿಪಿಯು ವಂಚಕರಿಗೆ ಸಿಗ್ತಿದ್ದಂತೆ ಕಾರ್ಡ್ ವಂಚಕರ ಪಾಲಾದಂತೆ ಆಗುತ್ತೆ. ಫ್ಲೋರಿಡಾದಲ್ಲಿ ಐಸಿಇ ಹತ್ತು ದಿನಗಳ ಕಾರ್ಯಾಚರಣೆ, ಕ್ರಿಮಿನಲ್ ಹಿನ್ನೆಲೆಯ ಅಕ್ರಮ ವಲಸಿಗರು. ಫ್ಲೋರಿಡಾ ರಾಜ್ಯಾದ್ಯಂತ ನಡೆದ ಹತ್ತು ದಿನಗಳ ಕಾರ್ಯಾಚರಣೆಯಲ್ಲಿ ನೂರಾರು ಕ್ರಿಮಿನಲ್ ಅಕ್ರಮ ವಲಸಿಗರನ್ನ ಬಂಧಿಸಲಾಗಿದೆ. ಇವರಲ್ಲಿ ಅನೇಕರು ಮಕ್ಕಳ ಲೈಂಗಿಕ ಅಪರಾಧಿಗಳಾಗಿದ್ದಾರೆ. U S Immigration and Customs Enforcement I C E ಮತ್ತು ಫ್ಲೋರಿಡಾ ಕಾನೂನು ಜಾರಿ ಇಲಾಖೆಯ ಅಧಿಕಾರಿಗಳು ನೀಡಿರುವ ಮಾಹಿತಿಯ ಪ್ರಕಾರ ಅಕ್ಟೋಬರ್ ಇಪ್ಪತ್ತೈದರಂದು ಆಪರೇಷನ್ ಕ್ರಿಮಿನಲ್ ರಿಟರ್ನ್ ಕಾರ್ಯಾಚರಣೆಯನ್ನು ಆರಂಭ ಮಾಡಲಾಗಿತ್ತು.
ಈ ಕಾರ್ಯಾಚರಣೆಯಲ್ಲಿ ಕ್ರಿಮಿನಲ್ ಹಿನ್ನೆಲೆ ಇರುವ ಇನ್ನೂರ ಮೂವತ್ತು ಮಂದಿ ಅಕ್ರಮ ವಲಸಿಗರನ್ನ ಬಂಧಿಸಲಾಗಿದೆ. ಇವರಲ್ಲಿ ಲೈಂಗಿಕ ಅಪರಾಧಿಗಳು ಮತ್ತು ಹಲವು ರೀತಿಯ ಕ್ರಿಮಿನಲ್ ಹಿಸ್ಟ್ರಿ ಇರುವವರು ಕೂಡ ಸೇರಿದ್ದಾರೆ. ಅಮೆರಿಕದಿಂದ ಅಪಾಯಕಾರಿ ಕ್ರಿಮಿನಲ್ಗಳು, ಅಕ್ರಮ ವಲಸಿಗ ಅಪರಾಧಿಗಳನ್ನ ಹೊರಹಾಕೋಕೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಕಾರ್ಯದರ್ಶಿ ಕ್ರಿಸ್ಟಿ ನೋಮ್ ಕಠಿಣ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಅದರ ಭಾಗವಾಗಿ ಈ ಕಾರ್ಯಾಚರಣೆಯನ್ನ ನಡೆಸಲಾಗ್ತಿದೆ. ಆದರೆ ಇಂಥ ಅಪರಾಧಿಗಳನ್ನ ರಕ್ಷಿಸುವ ಆಶ್ರಯ ನಗರಗಳು, ಸ್ಯಾಂಕ್ಚುರಿ ಸಿಟಿಗಳಿಂದಾಗಿ ಕಾನೂನು ನಿಯಮಗಳು ದುರ್ಬಳಕೆ ಆಗ್ತಿವೆ. ಹಾಗೆ ಸ್ಥಳೀಯ ನಿವಾಸಿಗಳ ಸುರಕ್ಷತೆಗೆ ಅಪಾಯವನ್ನು ಉಂಟು ಮಾಡುತ್ತೆ ಅಂತ ಮ್ಯಾಡಿಸನ್ ಹೇಳಿದ್ದಾರೆ. ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯ ಪ್ರಕಟಣೆ ಪ್ರಕಾರ ಆಪರೇಷನ್ ಡರ್ಟ್ ಬ್ಯಾಗ್ ಅಂತ ಕರೆಯಲ್ಪಡುವ ಈ ಕಾರ್ಯಾಚರಣೆ ಅಪ್ರಾಪ್ತರ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಅಶ್ಲೀಲ ವರ್ತನೆ, ಮಕ್ಕಳ ಶೋಷಣೆ, ಹಲ್ಲೆ ಮತ್ತು ಕೊಲೆ ಯತ್ನದಂತಹ ಅಪರಾಧಗಳನ್ನು ಕ್ರಿಮಿನಲ್ ಅಕ್ರಮ ವಲಸಿಗರನ್ನ ಗುರಿಯಾಗಿಸಿ ನಡೆಸಲಾಗಿದೆ. ಬಂಧಿಸಲ್ಪಟ್ಟ ಇನ್ನೂರ ಮೂವತ್ತಕ್ಕೂ ಹೆಚ್ಚು ಕ್ರಿಮಿನಲ್ ಅಕ್ರಮ ವಲಸಿಗರಲ್ಲಿ ನೂರ ಐವತ್ತು ಮಂದಿ ಲೈಂಗಿಕ ಅಪರಾಧಿಗಳಾಗಿದ್ದಾರೆ ಅಂತ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಹೇಳಿದೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Vijay Karnataka International ಚಾನೆಲ್. ನಮಸ್ಕಾರ.